ಗ್ರೇಟ್ ಬ್ರಿಟನ್ ಸಾಮ್ರಾಜ್ಯವನ್ನು ಅಧಿಕೃತವಾಗಿ ಗ್ರೇಟ್ ಬ್ರಿಟನ್ ಎಂದು ಕರೆಯಲಾಗುತ್ತದೆ, ಪಶ್ಚಿಮ ಯುರೋಪ್ನಲ್ಲಿ 1707 ರಿಂದ 1800 ರ ಅಂತ್ಯದವರೆಗೆ ಸಾರ್ವಭೌಮ ರಾಜ್ಯವಾಗಿತ್ತು. ಈ ರಾಜ್ಯವನ್ನು 1706 ರ ಒಕ್ಕೂಟದ ಒಪ್ಪಂದದಿಂದ ರಚಿಸಲಾಯಿತು ಮತ್ತು 1707 ರ ಒಕ್ಕೂಟದ ಕಾಯಿದೆಗಳಿಂದ ಅಂಗೀಕರಿಸಲ್ಪಟ್ಟಿತು. ಇಂಗ್ಲೆಂಡ್, ವೇಲ್ಸ್ ಸೇರಿದಂತೆ, ಮತ್ತು ಸ್ಕಾಟ್ಲೆಂಡ್ ಸಾಮ್ರಾಜ್ಯಗಳು ಗ್ರೇಟ್ ಬ್ರಿಟನ್ ಇಡೀ ದ್ವೀಪವನ್ನು ಒಳಗೊಳ್ಳುವ ಏಕೈಕ ಸಾಮ್ರಾಜ್ಯವನ್ನು ರೂಪಿಸುತ್ತವೆ, ಐಲ್ ಆಫ್ ಮ್ಯಾನ್ ಮತ್ತು ಚಾನೆಲ್ ದ್ವೀಪಗಳನ್ನು ಹೊರತುಪಡಿಸಿ ಅದರ ಹೊರಗಿರುವ ದ್ವೀಪಗಳು. ವೆಸ್ಟ್ಮಿನಿಸ್ಟರ್ ಅರಮನೆಯಲ್ಲಿ ಏಕೀಕೃತ ರಾಜ್ಯವು ಒಂದೇ ಸಂಸತ್ತಿನಿಂದ ಆಡಳಿತ ನಡೆಸಲ್ಪಟ್ಟಿತು, ಆದರೆ ವಿಭಿನ್ನ ಕಾನೂನು ವ್ಯವಸ್ಥೆಗಳು ಇಂಗ್ಲಿಷ್ ಕಾನೂನು ಮತ್ತು ಸ್ಕಾಟ್ಸ್ ಕಾನೂನುಗಳು ಬಳಕೆಯಲ್ಲಿ ಉಳಿದಿವೆ. ಹಿಂದಿನ ಪ್ರತ್ಯೇಕ ರಾಜ್ಯಗಳು 1603 ರ Union of the Crowns, James ಆಗಿನಿಂದ ವೈಯಕ್ತಿಕ ಒಕ್ಕೂಟದಲ್ಲಿವೆ. ಸ್ಕಾಟ್ಲೆಂಡ್ನ ವಿ ಇಂಗ್ಲೆಂಡ್ನ ರಾಜ ಮತ್ತು ಐರ್ಲೆಂಡ್ನ ರಾಜನಾದನು. ಗ್ರೇಟ್ ಬ್ರಿಟನ್ ರಾಜ ಎಂದು ತನ್ನನ್ನು ಮೊದಲು ಉಲ್ಲೇಖಿಸಿದ ಜೇಮ್ಸ್ ಆಳ್ವಿಕೆಯಿಂದ, ಎರಡು ಮುಖ್ಯ ಭೂಭಾಗದ ಬ್ರಿಟಿಷ್ ಸಾಮ್ರಾಜ್ಯಗಳ ನಡುವಿನ ರಾಜಕೀಯ ಒಕ್ಕೂಟವನ್ನು ಇಂಗ್ಲೆಂಡ್ ಸಂಸತ್ತು ಮತ್ತು ಸ್ಕಾಟ್ಲೆಂಡ್ ಸಂಸತ್ತು ಎರಡರಿಂದಲೂ ಪದೇ ಪದೇ ಪ್ರಯತ್ನಿಸಲಾಯಿತು ಮತ್ತು ಸ್ಥಗಿತಗೊಳಿಸಲಾಯಿತು. ರಾಣಿ ಅನ್ನಿ 1702 ರಿಂದ 1714 ಸ್ಪಷ್ಟವಾದ ಪ್ರೊಟೆಸ್ಟಂಟ್ ಉತ್ತರಾಧಿಕಾರಿಯನ್ನು ಉತ್ಪಾದಿಸಲಿಲ್ಲ ಮತ್ತು ಉತ್ತರಾಧಿಕಾರದ ರೇಖೆಯನ್ನು ಅಪಾಯಕ್ಕೆ ಸಿಲುಕಿಸಿದರು. ಉತ್ತರಾಧಿಕಾರದ ನಿಯಮಗಳು ಎರಡು ರಾಜ್ಯಗಳಲ್ಲಿ ಭಿನ್ನವಾಗಿರುತ್ತವೆ ಮತ್ತು ರೋಮನ್ ಕ್ಯಾಥೋಲಿಕ್ ಹೌಸ್ ಆಫ್ ಸ್ಟುವರ್ಟ್ನ ಸ್ಕಾಟ್ಲೆಂಡ್ನ ಸಿಂಹಾಸನಕ್ಕೆ ಮರಳುವ ಬೆದರಿಕೆಯನ್ನು ಒಡ್ಡಿದರು. 1688 ರ ಅದ್ಭುತ ಕ್ರಾಂತಿ ಪರಿಣಾಮವಾಗಿ ರಾಜ್ಯವು ರಾಜ್ಯದೊಂದಿಗೆ ಶಾಸಕಾಂಗ ಮತ್ತು ವೈಯಕ್ತಿಕ ಒಕ್ಕೂಟದಲ್ಲಿತ್ತು ಐರ್ಲೆಂಡ್ನ ಆರಂಭದಿಂದಲೂ, ಆದರೆ ಗ್ರೇಟ್ ಬ್ರಿಟನ್ ಸಂಸತ್ತು ಐರ್ಲೆಂಡ್ ಅನ್ನು ರಾಜಕೀಯ ಒಕ್ಕೂಟದಲ್ಲಿ ಸೇರಿಸಿಕೊಳ್ಳುವ ಆರಂಭಿಕ ಪ್ರಯತ್ನಗಳನ್ನು ವಿರೋಧಿಸಿತು. ಹೊಸದಾಗಿ ಯುನೈಟೆಡ್ ಕಿಂಗ್ಡಮ್ನ ಆರಂಭಿಕ ವರ್ಷಗಳು ಜಾಕೋಬೈಟ್ ಉದಯಗಳಿಂದ ಗುರುತಿಸಲ್ಪಟ್ಟವು, ವಿಶೇಷವಾಗಿ 1715 ರ ಜಾಕೋಬೈಟ್ ಏರಿಕೆ. ಹ್ಯಾನೋವೇರಿಯನ್ ರಾಜರ ಸಾಪೇಕ್ಷ ಅಸಮರ್ಥತೆ ಅಥವಾ ಅಸಮರ್ಥತೆಯು ಸಂಸತ್ತಿನ ಅಧಿಕಾರಗಳಲ್ಲಿ ಬೆಳವಣಿಗೆಗೆ ಕಾರಣವಾಯಿತು ಮತ್ತು ಪ್ರಧಾನ ಮಂತ್ರಿ ಎಂಬ ಹೊಸ ಪಾತ್ರ ರಾಬರ್ಟ್ ವಾಲ್ಪೋಲ್ನ ಉಚ್ಛ್ರಾಯ ಸ್ಥಿತಿಯಲ್ಲಿ ಹೊರಹೊಮ್ಮಿತು. ಸೌತ್ ಸೀ ಬಬಲ್ ಆರ್ಥಿಕ ಬಿಕ್ಕಟ್ಟನ್ನು ಸೌತ್ ಸೀ ಕಂಪನಿಯು ಆರಂಭಿಕ ಜಂಟಿ ಸ್ಟಾಕ್ ಕಂಪನಿಯ ವೈಫಲ್ಯದಿಂದ ತಂದಿತು. 1746 ರಲ್ಲಿ ಸ್ಟುವರ್ಟ್ಸ್ ಕಾರಣಕ್ಕಾಗಿ ಜಾಕೋಬಿಟಿಸಂನ ಅಭಿಯಾನಗಳು ಸೋಲಿನಲ್ಲಿ ಕೊನೆಗೊಂಡಿತು. ಹ್ಯಾನೋವೆರಿಯನ್ ರಾಜರುಗಳು ತಮ್ಮ ಹೆಸರನ್ನು ಜಾರ್ಜಿಯನ್ ಯುಗಕ್ಕೆ ನೀಡಿದರು ಮತ್ತು ಜಾರ್ಜಿಯನ್ ಪದವನ್ನು ಸಾಮಾನ್ಯವಾಗಿ ಜಾರ್ಜಿಯನ್ ವಾಸ್ತುಶಿಲ್ಪಕ್ಕೆ ಸಾಮಾಜಿಕ ಮತ್ತು ರಾಜಕೀಯ ಇತಿಹಾಸದ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. 1700 ರಿಂದ 1740 ರ ಅವಧಿಯಲ್ಲಿ ಆಗಸ್ಟನ್ನ ನಾಟಕ, ಆಗಸ್ಟನ್ ಕಾವ್ಯ ಮತ್ತು ಆಗಸ್ಟನ್ ಗದ್ಯಕ್ಕೆ ಆಗಸ್ತಾನ್ ಸಾಹಿತ್ಯ ಎಂಬ ಪದವನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಆಗಸ್ತಾನ್ ಎಂಬ ಪದವು ಪ್ರಾಚೀನ ರೋಮನ್ ಸಾಮ್ರಾಜ್ಯದಿಂದ ಶಾಸ್ತ್ರೀಯ ಲ್ಯಾಟಿನ್ ಪ್ರಭಾವದ ಅಂಗೀಕಾರವನ್ನು ಸೂಚಿಸುತ್ತದೆ.
ಏಳು ವರ್ಷಗಳ ಯುದ್ಧದಲ್ಲಿನ ವಿಜಯವು ಬ್ರಿಟಿಷ್ ಸಾಮ್ರಾಜ್ಯದ ಪ್ರಾಬಲ್ಯಕ್ಕೆ ಕಾರಣವಾಯಿತು, ಇದು ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಅಗ್ರಗಣ್ಯ ಜಾಗತಿಕ ಶಕ್ತಿಯಾಗಲು ಕಾರಣವಾಯಿತು. ವಸಾಹತುಶಾಹಿ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ವ್ಯಾಪಾರ ಮತ್ತು ಮಿಲಿಟರಿ ವಿಸ್ತರಣೆಯ ಮೂಲಕ ಗ್ರೇಟ್ ಬ್ರಿಟನ್ ಭಾರತೀಯ ಉಪಖಂಡದಲ್ಲಿ ಪ್ರಾಬಲ್ಯ ಸಾಧಿಸಿತು. ಫ್ರಾನ್ಸ್ ವಿರುದ್ಧದ ಯುದ್ಧಗಳಲ್ಲಿ, ಇದು ಮೇಲಿನ ಮತ್ತು ಕೆಳಗಿನ ಕೆನಡಾ ಎರಡರ ಮೇಲೆ ನಿಯಂತ್ರಣವನ್ನು ಗಳಿಸಿತು ಮತ್ತು ಅಮೆರಿಕಾದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸೋಲನ್ನು ಅನುಭವಿಸುವವರೆಗೂ, ಇದು 13 ವಸಾಹತುಗಳ ಮೇಲೆ ಪ್ರಭುತ್ವವನ್ನು ಹೊಂದಿತ್ತು. 1787 ರಿಂದ, ಬ್ರಿಟನ್ ನ್ಯೂ ಸೌತ್ ವೇಲ್ಸ್ನ ವಸಾಹತುಶಾಹಿಯನ್ನು ಆಸ್ಟ್ರೇಲಿಯಾಕ್ಕೆ ದಂಡದ ಸಾಗಣೆಯ ಪ್ರಕ್ರಿಯೆಯಲ್ಲಿ ಮೊದಲ ಫ್ಲೀಟ್ನ ನಿರ್ಗಮನದೊಂದಿಗೆ ಪ್ರಾರಂಭಿಸಿತು. ಫ್ರೆಂಚ್ ಕ್ರಾಂತಿಕಾರಿ ಯುದ್ಧಗಳಲ್ಲಿ ಬ್ರಿಟನ್ ಪ್ರಮುಖ ಹೋರಾಟಗಾರರಾಗಿದ್ದರು. ಗ್ರೇಟ್ ಬ್ರಿಟನ್ ಅನ್ನು United Kingdom of Great Britain ಮತ್ತು ಐರ್ಲೆಂಡ್ಗೆ 1801 ರ ಜನವರಿ 1 ರಂದು ವಿಲೀನಗೊಳಿಸಲಾಯಿತು. ಯೂನಿಯನ್ 1800 ರ ಕಾಯಿದೆಗಳೊಂದಿಗೆ, ಜಾರ್ಜ್ III ರ ಅಡಿಯಲ್ಲಿ ಗ್ರೇಟ್ ಬ್ರಿಟನ್ ಮತ್ತು ಐರ್ಲೆಂಡ್ ಇದನ್ನು ಐರ್ಲೆಂಡ್ ಸಾಮ್ರಾಜ್ಯದೊಂದಿಗೆ ವಿಲೀನಗೊಳಿಸಿತು. ಭಾಗ 2 ಮುಂದುವರಿಯುತ್ತದೆ.